ಹಾಯ್ ಎಲ್ರಿಗೂ, ನಾನು ನಿವೇದಿತಾ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಕಲ್ಲಂಗಡಿ ice candy ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಬೇಸಿಗೆ ಬಂತು ಅಂತ ಹೇಳಿದರೆ ಎಲ್ಲರ ಮನೆಯಲ್ಲೂ ಕಲ್ಲಂಗಡಿ ಕಾಣಲಿಕ್ಕೆ ಸಿಕ್ಕೇ ಸಿಗ್ತದೆ. ಅದರಿಂದ ಒಮ್ಮೆ ಈ ಥರ ice candy ಮಾಡಿ ನೋಡಿ, ತುಂಬ ರುಚಿಯಾಗಿರ್ತದೆ. ಹಾಗೆ ನೋಡಲಿಕ್ಕೆ ಕೂಡ ಕಲರ್ಫುಲ್ ಆಗಿರ್ತದೆ. ಅಂಗಡಿಯಲ್ಲಿ ಸಿಗುವ ಕಲ್ಲಂಗಡಿ ಐಸ್ ಕ್ಯಾಂಡಿಗೆ ಕಲ್ಲಂಗಡಿಯ ಗುರ್ತವೇ ಇರಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಅದರಲ್ಲಿ ಬರೀ Food ಕಲರ್, ಫ್ಲೇವರ್ ಮತ್ತು ಸಕ್ಕರೆ ಇರೋದು. ಅದನ್ನು ಮಕ್ಕಳಿಗೆ ತೆಗೆದುಕೊಡೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿಕೊಡಿ, ಇದು ಅದಕ್ಕಿಂತ ರುಚಿ ಹಾಗೂ ಆರೋಗ್ಯಕರ. ನನ್ನ ಚಾನೆಲ್ಗೆ ನೀವು ಹೊಸದಾಗಿ ಭೇಟಿ ನೀಡಿದರೆ ಒಂದ್ಸಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಹೆಚ್ಚಿನ ಸಪೋರ್ಟನ್ನು ಕೊಡ್ತದೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಸರಿ, ಹಾಗಾದರೆ ಬನ್ನಿ ರೆಸಿಪಿ ನೋಡುವ. ನಾನೊಂದು ದೊಡ್ಡ ಕಲ್ಲಂಗಡಿಯನ್ನು ತಗೊಂಡಿದ್ದೇನೆ. ಇದನ್ನು ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಅದರ ಸಿಪ್ಪೆ ತೆಗ್ ತೆಗಿಬೇಕು. ತೆಗೆದು ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನಿಮಗೆ ಇದರ ಬೀಜ ಬೇಡ ಅಂತ ಇದ್ದರೆ ಬೀಜವನ್ನು ತೆಗೀರಿ. ತುಂಬ ಟೈಮ್ ಆಗ್ತದಲ್ಲ ಬೀಜ ತೆಗಿಲಿಕ್ಕೆ, ಹಾಗಾಗಿ ನಾನಿಲ್ಲಿ ತೆಗೆದಿಲ್ಲ. ಬೀಜವನ್ನು ತೆಗಿಲ್ಲ ಅಂದರೂ ಏನೂ ಆಗೋದಿಲ್ಲ. ಲಾಸ್ಟ್ ಗ್ರೈಂಡ್ ಮಾಡಿದ ನಂತರ ಬೀಜ ಅಡಿಯಲ್ಲಿ ಉಳಿತದೆ, ಆಯಿತಾ? ಬೇಕಾಗುವಷ್ಟು ಕಲ್ಲಂಗಡಿಯನ್ನು ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡದ್ದಾಯಿತು. ಇನ್ನು ಇದಕ್ಕೆ ಸಿಹಿಗಾಗಿ ಸ್ವಲ್ಪ ಸಕ್ಕರೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಕಲ್ಲಂಗಡಿ ಜಾಸ್ತಿ ಸಿಹಿ ಇತ್ತು ಅಂತ ಹೇಳಿದರೆ ಸಕ್ಕರೆಯ ಅವಶ್ಯಕತೆ ಇರುವುದಿಲ್ಲ, ಆಯಿತಾ? ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಅರ್ಧ ಹೋಳು ನಿಂಬೆ ರಸವನ್ನು ಕೂಡ ಹಿಂಡ್ಕೊಂಡಿದ್ದೇನೆ ಇದಕ್ಕೆ. ಇದು ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಸ್ಕಿಪ್ ಮಾಡ್ಕೊಳ್ಳಿ. ನೈಸಾಗಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ಬೀಜ ಎಲ್ಲ ಗ್ರೈಂಡ್ ಆಗಿದೆ, ಅದು ಅಡಿಯಲ್ಲಿ ನಿಲ್ತದೆ. ಮತ್ತು ಗ್ರೈಂಡ್ ಮಾಡ್ಕೊಳ್ಳುವಾಗ ನೀರು ಹಾಕುವ ಅವಶ್ಯಕತೆ ಇಲ್ಲ. ನಿಮ್ಮಲ್ಲಿ ಪುದೀನ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಏಲಕ್ಕಿ ಕೂಡ ಹಾಕ್ಕೊಳ್ಬೋದು. ಅದು ಇಲ್ಲ ಅಂತ ಹೇಳಿದರೆ ಸ್ಕಿಪ್ ಮಾಡ್ಕೊಳ್ಳಿ, ಆಯಿತಾ? ನಾನಿಲ್ಲಿ ಏನೂ ಹಾಕ್ತಾ ಇಲ್ಲ. ಗ್ರೈಂಡ್ ಮಾಡಿದ್ದನ್ನು ಒಂದು ಪಾತ್ರೆಗೆ ಸೋಸ್ಕೊಳ್ಳಿ. ಬೇಕು ಅಂತ ಹೇಳಿದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ಇದನ್ನು ಚೆನ್ನಾಗಿ ಸೋಸ್ಕೊಂಡ ನಂತರ ಸಿಹಿ ಎಲ್ಲ ಸರಿಯಾಗಿ ಇದೆಯಾ ಅಥವಾ ಕಡಿಮೆ ಇದೆಯಾ ಅಂತ ನೋಡಿಕೊಂಡು, ಸಿಹಿ ಕಡಿಮೆ ಇದ್ದರೆ ಸ್ವಲ್ಪ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಕಲ್ಲಂಗಡಿ ಹಣ್ಣಿನ ನೀರು ಸಿಕ್ಕಿದೆ, ಎಷ್ಟು ಕಲರ್ಫುಲ್ ಆಗಿದೆ ಅಂತ ನೋಡಿ. ಇದನ್ನಿನ್ನು ಮೋಲ್ಡಿಗೆ ಹಾಕಿ ಇಡುವ. ಈ ಮೋಲ್ಡನ್ನು ನಾನು ಮೀಶೋದಿಂದ ತಗೊಂಡದ್ದು. ಲಿಂಕ್ ಬೇಕಾದವರಿಗೆ ನಾನು ಡಿಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಈ ಮೋಲ್ಡನ್ನು ನಾನು ಒಂದು ಸಲ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೇನೆ. ಈಗ ಕಲ್ಲಂಗಡಿಯ ನೀರನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಇದಕ್ಕೆ ಮೋಲ್ಡಿಗೆ ಹಾಕಿ ಇಟ್ಕೊಳ್ತಾ ಇದ್ದೇನೆ. ಎಲ್ಲದಕ್ಕೂ ಹೀಗೆ ಹಾಕೊಳ್ಳಿ. ಫುಲ್ ಫುಲ್ಲಾಗಿ ಹಾಕಬೇಕು ಅಂತ ಇಲ್ಲ ನೋಡಿ, ಮುಕ್ಕಾಲು ಮುಕ್ಕಾಲು ಹಾಕಿದರೆ ಸಾಕಾಗ್ತದೆ. ಹೀಗೆ ಎಲ್ಲದಕ್ಕೂ ಹಾಕ್ಕೊಂಡದ್ದಾಯಿತು. ಇನ್ನು ಇದಕ್ಕೆ ಮುಚ್ಚಳ ಮುಚ್ಚಿ ಸ್ಟಿಕ್ಕನ್ನು ಇಡುವ. ಎಲ್ಲ ಸ್ಟಿಕ್ಕನ್ನಿಟ್ಟು ಫ್ರಿಜ್ ಒಳಗೆ ಇಟ್ಟು ನೋಡಿದರೆ ಇದು ಫ್ರಿಜ್ ಒಳಗೆ ಹೋಗ್ತಾ ಇಲ್ಲ. ಇದು ಸ್ವಲ್ಪ mould ಸ್ವಲ್ಪ ದೊಡ್ಡದಾಗಿದೆ, ಅದಕ್ಕೆ ನಾನು ಇದರ ಕ್ಯಾಪನ್ನು, ಮುಚ್ಚಳವನ್ನು ತೆಗೆದು ಸ್ಟಿಕ್ ಮಾತ್ರ ಹಾಕ್ಕೊಳ್ತಾ ಇದ್ದೇನೆ. ಹೇಗೆ ಅಂತ ಹೇಳಿದರೆ, ಇದರ ಮೇಲೆ ಒಂದು ಪ್ಲಾಸ್ಟಿಕ್ ಕವರನ್ನು ರ್ಯಾಪ್ ಮಾಡಿ, ಕವರನ್ನು ಒಟ್ಟೆ ಮಾಡಿ ಅದಕ್ಕೆ ಈ ಸ್ಟಿಕ್ಕನ್ನು ಇಟ್ಟು ಬಿಟ್ಟೆ. ಅಲ್ಯೂಮಿನಿಯಂ ಫಾಯಿಲ್ ಇದ್ದರೆ ಅದನ್ನು ಕೂಡ ಬಳಸ್ಬೋದು, ಆಯಿತಾ? ಅದು ಈಸಿ ಆಗ್ತದೆ.
ಇಲ್ಲದವರು ಹೀಗೆ ಮಾಡ್ಕೊಳ್ಳಿ. ಈ ಥರ ಕವರ್ ಮಾಡ್ಕೊಂಡ ನಂತರ ಫ್ರೀಝರಲ್ಲಿ ಇಟ್ಟು ಒಂದು ಎಂಟು ಗಂಟೆಗಳ ಕಾಲ ಬಿಡಬೇಕು. ಎಂಟು ಎಂಟು ಗಂಟೆ ಫ್ರೀಝರಲ್ಲೇ ಬಿಡಬೇಕು, ಆಯಿತಾ? ಎಂಟು ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಬಿಟ್ಟು ಮರುದಿನ ತೆಗೆದು ನೋಡಿದರೆ ನೋಡಿ ಈ ಥರ ಸೆಟ್ ಆಗಿರ್ತದೆ. ಇದನ್ನು ಒಂದೆರಡು ನಿಮಿಷ ನೀರಲ್ಲಿ ಇಟ್ಬಿಡಬೇಕು. ಆಮೇಲೆ ಸ್ಟಿಕ್ಕಲ್ಲಿ ಹಿಡಿದು ಸ್ವಲ್ಪ ಎಳೆದರೆ candy ಆರಾಮಾಗಿ ಬರ್ತದೆ, ಆಯಿತಾ? ನೀರಲ್ಲಿ ಇಡಲೇಬೇಕು, ಇಲ್ಲ ಅಂತ ಹೇಳಿದರೆ ಬರುವುದಿಲ್ಲ. mould ಬಿಟ್ಟು candy ಬರುವುದಿಲ್ಲ. ಅದಕ್ಕಾಗಿ ಹೀಗೆ ಎಲ್ಲ ಕ್ಯಾಂಡಿಯನ್ನು ಕೂಡ ಮೋಲ್ಡಿಂದ ತೆಗೆದು ಇಟ್ಕೊಂಡೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಯಾವುದೇ ಆರ್ಟಿಫಿಷಿಯಲ್ ಕಲರ್ ಇಲ್ಲದೆ. ಹೊರಗಡೆ ತಗೊಳ್ಳೋದಕ್ಕಿಂತ ಮನೆಯಲ್ಲೇ ಒಂದ್ಸಲ ಮಾಡಿಕೊಡಿ, ಮಕ್ಕಳಿಗೆ, ಮನೆಯವರಿಗೆ ಎಲ್ಲರಿಗೂ ಇಷ್ಟ ಆಗೇ ಆಗ್ತದೆ. ಅಂಗಡಿಯಲ್ಲಿರುವ ಐಸ್ ಕ್ಯಾಂಡಿಗಳಿಗೆ ಫ್ರೂಟ್ಸ್ನ ಹೆಸರು ಮಾತ್ರ ಇರ್ತದೆ, ಅದರಲ್ಲಿ ಯಾವುದೇ ರೀತಿಯ ಫ್ರೂಟ್ಸನ್ನು ಆ್ಯಡ್ ಮಾಡುವುದಿಲ್ಲ, ಹಾಕುವುದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಹಾಗಾದರೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ take care. Thank you for watching.